C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಹಾರಕೂಡ ಶ್ರೀ ಚನ್ನಬಸವ ಸಂಸ್ಥಾನ ಶಾಖಮಠ ಸುಕ್ಷೇತ್ರ ಚಿಂಚೋಳಿಯಲ್ಲಿ ಗುರು ಪೂರ್ಣಿಮೆಯ ವಿಜೃಂಭಣೆಯಿಂದ ಗುರುವಾರ ಆಚರಿಸಲಾಯಿತು. ಮಠದ ಪೀಠಾಧಿಪತಿಗಳಾದ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅವರು ಪಾದಕ್ಕೆ ಪೂಜೆ ಭಕ್ತರು ನಡೆಯಿತು. ಇದೇ ವೇಳೆ ಸೇರಿದ ಭಕ್ತರ ಸಮ್ಮುಖ ಆಶೀರ್ವಚನ ನೀಡಿದ ಪೂಜ್ಯರು, ವೈದ್ಯರ, ಶಿಕ್ಷಕರ ಸೇರಿದಂತೆ ಇತರ ದಿನಾಚರಣೆ ಆಚರಿಸಲಾಗುತ್ತದೆ. ಆದರೆ ಸದ್ಗುರುವಿನ ಪೂರ್ಣಿಮೆ ದಿನ ಗುರುವಿನ ಆರಾಧನೆ ಮಾಡುವ ಎಲ್ಲರೂ ಉತ್ಸಾಹದಿಂದ ಆಚರಿಸುವ ಗುರು ಪೂರ್ಣಿಮೆ ಎಂದರು. ಜಗತ್ತಿನ ಕತ್ತಲೆ ಕಳೆಯುವ ಸೂರ್ಯನಾದರೆ ಭಕ್ತನ ಭವದ ಕತ್ತಲೆಯನ್ನು ಕಳೆಯುವ ಶಕ್ತಿ ಸದ್ಗುರುವಿನಲ್ಲಿದೆ ಎಂದು ನುಡಿದರು. ಸೂರ್ಯನ ಪ್ರತಿಬಿಂಬ ಶುದ್ಧವಾದ ನೀರಿನಲ್ಲಿ ಕಾಣಿಸುವಂತೆ ನಿಷ್ಕಲ್ಮಶ ಸದಾಸೇವೆ ಮನೋಭಾವನೆ ಹೊಂದಿರುವ ಭಕ್ತರ ಹೃದಯದಲ್ಲಿ ಪರಮಾತ್ಮನೇ ಕಾಣುತ್ತಾನೆ ಎಂದು ಹೇಳಿದರು. ಪ್ರಪಂಚದಲ್ಲಿ ವಾಸಿಸುವ ನಮ್ಮೆಲ್ಲರಿಗೂ ಪರಮಾತ್ಮನ ಕೃಪಾಶೀರ್ವಾದದಿಂದ ಎಂದರು. ಅಷ್ಟವರ್ಣಗಳಲ್ಲಿ ಪಾದೋದಕ ಪೂಜೆ ಮಹತ್ವ ಪಡೆದಿದೆ. ಗುರುವಿನ ಪಾದ ಅನುಗ್ರಹ ಶಕ್ತಿ ವೀರಶೈವ ಧರ್ಮದಲ್ಲಿದೆ. ಜೀವನದಲ್ಲಿ ವರ್ಷಕ್ಕೆ ಒಂದು ಸಾರಿಯಾದರೂ ಗುರುವಿನ ಪಾದಕ್ಕೆ ಹಣ ಹಚ್ಚಿದ ಭಕ್ತನಿಗೆ ಬರುವ ಕಂಟಕ ನಿವಾರಣಾ ಶಕ್ತಿ ಪಾದ ಪೂಜೆಯಲ್ಲಿದೆ ಎಂದು ಪೂಜ್ಯರು ತಿಳಿಸಿದರು.
ಇಲ್ಲೊಬ್ಬ ಮಹಾತಾಯಿ ಗುರುಗಳಿಗೆ ಲಿಂಗದ ಚೌಕ ಲಿಂಗದ ತಾಯಿಯನ್ನು ಸಮರ್ಪಣೆ ಮಾಡ್ತಾರೆ. ಆರಗೋಡ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ ಜೈ. ಈಗ ನಮ್ಮ ಭಕ್ತಾದಿಗಳು ಮಧ್ಯದಲ್ಲಿ ಆರಾಮ್ ಕುಳಿತಿದ್ದಾರೆ.
ಬಹಳ ಅತ್ಯಂತ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿದ್ದೀರಿ. ಈ ಪವಿತ್ರ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಕಾರ್ಯಗಳನ್ನು ಬದಿಗಿರಿಸಿ ಪ್ರತಿ ವರ್ಷವೂ ಕೂಡ ತಪ್ಪದೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಹೊಂದುತ್ತಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಶಾಸ್ತ್ರಿ ಜೈನಾಪುರವರೇ, ಮಾತೆಯರ ದಿನಾಚರಣೆ, ಡಾಕ್ಟರ್ಸ್ ದಿನಾಚರಣೆ ಹೆಂಗ್ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಲ್ಲಿ ಎಲ್ಲ ದಿನಾಚರಣೆಗಳು ಮಾಡುವುದು ಬೇರೆ, ಸದ್ಗುರುವಿನ ಗುರುಪೂರ್ಣಿಮೆಯ ದಿವಸ ಗುರುವಿನ ಆರಾಧನೆ ಮಾಡುವುದು ಬೇರೆ. ಅವೆಲ್ಲವೂ ಕೂಡ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಟುಕೊಂಡು ಮಾಡುವಂತಹ ದಿನಗಳಾದರೆ, ಇವತ್ತು ನಿಜವಾಗಿ ನಿಮ್ಮೆಲ್ಲರ ಉದ್ಧಾರವನ್ನು ಮಾಡುವಂತಹ ದಿನ ಯಾವುದಾದ್ರೂ ಇದ್ರೆ ಅದು ಗುರುಪೂರ್ಣಿಮೆಯ ದಿನ, ಗುರುಪೂರ್ಣಿಮೆಯ ದಿನ ಎನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆಂದರೆ ಜಗದ ಕತ್ತಲೆಯನ್ನ ಕಳೆಯಲಿಕ್ಕೆ ಸೂರ್ಯನಿದ್ದಾನೆ. ಬೆಳಗಿನ ಜಾವ ಆದ ಕೂಡಲೇ ಸೂರ್ಯ ಸೂರ್ಯೋದಯ, ಸೂರ್ಯನ ಕಿರಣ ಬಿದ್ದಾಗ ನಮಗೆಲ್ಲರಿಗೂ ಬಹಳ ಆನಂದ ಆಗ್ತದ, ಖುಷಿ ಆಗ್ತದ. ಜಗದ ಕತ್ತಲೆಯನ್ನು ಕಳೆಯುವಂತಹ ಒಂದು ಶಕ್ತಿ ಸೂರ್ಯನಿಗಿದ್ದರೆ, ಭಕ್ತನ ಭವದ ಕತ್ತಲೆಯನ್ನು ಕಳೆಯುವಂತಹ ಶಕ್ತಿ ಅದು ಸದ್ಗುರುನಾಥನಿಗಿರ್ತಾ ಇದೆ, ಸದ್ಗುರುನಾಥನಿಗಿರ್ತಾ ಇದೆ.
ಆದರೆ ಸೂರ್ಯ ಎಲ್ಲ ವಸ್ತುಗಳ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಾ ಇದ್ದಾವೆ. ಬಡವರಿರಲಿ, ಶ್ರೀಮಂತರಿರಲಿ, ಧನಿಕರಿರಲಿ, ರೈತರಿರಲಿ, ಯಾರೇ ಇದ್ರೂ ಕೂಡ ಎಲ್ಲ ಮನೆಗಳ ಮೇಲೆ, ಎಲ್ಲ ಮನಗಳ ಮೇಲೆ ಸೂರ್ಯನ ಬೆಳಕು ಬೀಳ್ತಾ ಇದೆ. ಆದ್ರ ಇಲ್ಲಿ ವಿಶೇಷವಾಗಿ ನೋಡುವಂತಹ ಒಂದು ಸಂದರ್ಭ ಅಂದ್ರ ಸೂರ್ಯನ ಬೆಳಕು ಎಲ್ಲ ವಸ್ತುಗಳ ಮೇಲೆ ಬೀಳಬಹುದು. ಆದರೆ ಸೂರ್ಯನ ಪ್ರತಿಛಾಯೆಯನ್ನು ನಾವು ಎಲ್ಲಿ ಕಾಣ್ತೀವಿ ಅಂದ್ರ ತಿಳಿಯಾದ ನೀರಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಬಾವಿಯಲ್ಲಿ ಇಣುಕಿ ನೋಡಿದಾಗ ಸೂರ್ಯನ ಕಿರಣ ಬಿದ್ದಾಗ ಆ ಸೂರ್ಯನ ಬಿಂಬ ನೀರಿನಲ್ಲಿ ನಮಗೆ ಕಾಣ್ತದೆ. ಒಂದು ಬುಟ್ಟಿ ತೆಗೆದುಕೊಂಡು ಬುಟ್ಟಿಯಲ್ಲಿ ನೀರು ಹಾಕಿದೆವು, ದೊಡ್ಡದಾಗಿರುವಂತಹ ಬುಟ್ಟಿಯಲ್ಲಿ ನೀರು ಹಾಕಿ ಸೂರ್ಯನನ್ನು ನೋಡ್ರಿ, ಸೂರ್ಯನ ಪ್ರತಿಛಾಯೆ ನಮಗೆ ಕಾಣ್ತಾ ಇದೆ. ಅದೇ ರೀತಿಯಲ್ಲಿ ಭಕ್ತನ ಹೃದಯದಲ್ಲಿ ಭಕ್ತನಿಗೆ ಸೂರ್ಯನ ಗುರುವಿನ ಒಂದು ಕೃಪಾಶೀರ್ವಾದ ಆಗಿರ್ತಕ್ಕಂಥ ಕಿರಣಗಳು ನಿಮ್ಮೆಲ್ಲರ ಮೇಲೆ ಬೀಳ್ತಾ ಇದೆ. ಆದ್ರ ಆ ಒಂದು ಗುರುವಿನ ಪ್ರತಿಛಾಯೆಯನ್ನು ಎಲ್ಲಿ ಕಾಣ್ತೀವಿ ಅಂದ್ರ ಯಾರ ಹೃದಯ ನಿಷ್ಕಲ್ಮಶವಾಗಿದೆ, ಯಾರ ಹೃದಯ ಪರಿಶುದ್ಧವಾಗಿದೆ, ಯಾರ ಹೃದಯ ಧಾರಾಳವಾಗಿ ಸದಾಕಾಲ ಸೇವಾ ಮನೋಭಾವನೆ ಇರ್ತಾ ಇದೆಯಲ್ಲ, ಅಂತಹ ಭಕ್ತನ ಹೃದಯದಲ್ಲಿ ಆ ಪರಮಾತ್ಮನ ಗುರುವಿನ ಬಿಂಬ ಕಾಣ್ತಾ ಇದೆ. ಗುರುವಿನ ಬಿಂಬ. ಬಹಳ ಅತ್ಯಂತ ಪ್ರೀತಿ ಭಕ್ತಿ ಶ್ರದ್ಧೆಯಿಂದ ಆಗಮಿಸಿದ್ದೀರಿ. ಈ ಪವಿತ್ರ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲಾ ಕಾರ್ಯಗಳನ್ನು ಬದಿಗಿರಿಸಿ ಪ್ರತಿ ವರ್ಷವೂ ಕೂಡ ತಪ್ಪದೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ಹೊಂದುತ್ತಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಶಾಸ್ತ್ರಿ ಜೈನಾಪುರವರೇ, ಮಾತೆಯರ ದಿನಾಚರಣೆ, ಡಾಕ್ಟರ್ಸ್ ದಿನಾಚರಣೆ ಹೆಂಗ್ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಲ್ಲಿ ಎಲ್ಲ ದಿನಾಚರಣೆಗಳು ಮಾಡುವುದು ಬೇರೆ, ಸದ್ಗುರುವಿನ ಗುರುಪೂರ್ಣಿಮೆಯ ದಿವಸ ಗುರುವಿನ ಆರಾಧನೆ ಮಾಡುವುದು ಬೇರೆ. ಅವೆಲ್ಲವೂ ಕೂಡ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಟುಕೊಂಡು ಮಾಡುವಂತಹ ದಿನಗಳಾದರೆ, ಇವತ್ತು ನಿಜವಾಗಿ ನಿಮ್ಮೆಲ್ಲರ ಉದ್ಧಾರವನ್ನು ಮಾಡುವಂತಹ ದಿನ ಯಾವುದಾದ್ರೂ ಇದ್ರೆ ಅದು ಗುರುಪೂರ್ಣಿಮೆಯ ದಿನ, ಗುರುಪೂರ್ಣಿಮೆಯ ದಿನ ಎನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆಂದರೆ ಜಗದ ಕತ್ತಲೆಯನ್ನ ಕಳೆಯಲಿಕ್ಕೆ ಸೂರ್ಯನಿದ್ದಾನೆ. ಬೆಳಗಿನ ಜಾವ ಆದ ಕೂಡಲೇ ಸೂರ್ಯ ಸೂರ್ಯೋದಯ ಸೂರ್ಯನ ಕಿರಣ ಬಿದ್ದಾಗ ನಮಗೆಲ್ಲರಿಗೂ ಬಹಳ ಆನಂದ ಆಗ್ತದ, ಖುಷಿ ಆಗ್ತದ. ಜಗದ ಕತ್ತಲೆಯನ್ನು ಕಳೆಯುವಂತಹ ಒಂದು ಶಕ್ತಿ ಸೂರ್ಯನಿಗಿದ್ದರೆ, ಭಕ್ತನ ಭವದ ಕತ್ತಲೆಯನ್ನು ಕಳೆಯುವಂತಹ ಶಕ್ತಿ ಅದು ಸದ್ಗುರುನಾಥನಿಗಿರ್ತಾ ಇದೆ, ಸದ್ಗುರುನಾಥನಿಗಿರ್ತಾ ಇದೆ. ಆದರೆ ಸೂರ್ಯ ಎಲ್ಲ ವಸ್ತುಗಳ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಾ ಇದ್ದಾವೆ. ಬಡವರಿರಲಿ, ಶ್ರೀಮಂತರಿರಲಿ, ಧನಿಕರಿರಲಿ, ರೈತರಿರಲಿ, ಯಾರೇ ಇದ್ರೂ ಕೂಡ ಎಲ್ಲ ಮನೆಗಳ ಮೇಲೆ, ಎಲ್ಲ ಮನಗಳ ಮೇಲೆ ಸೂರ್ಯನ ಬೆಳಕು ಬೀಳ್ತಾ ಇದೆ. ಆದ್ರ ಇಲ್ಲಿ ವಿಶೇಷವಾಗಿ ನೋಡುವಂತಹ ಒಂದು ಸಂದರ್ಭ ಅಂದ್ರ ಸೂರ್ಯನ ಬೆಳಕು ಎಲ್ಲ ವಸ್ತುಗಳ ಮೇಲೆ ಬೀಳಬಹುದು.
ಆದರೆ ಸೂರ್ಯನ ಪ್ರತಿಛಾಯೆಯನ್ನು ನಾವು ಎಲ್ಲಿ ಕಾಣ್ತೀವಿ ಅಂದ್ರೆ ತಿಳಿಯಾದ ನೀರಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಬಾವಿಯಲ್ಲಿ ಇಣುಕಿ ನೋಡಿದಾಗ ಸೂರ್ಯನ ಕಿರಣ ಬಿದ್ದಾಗ ಆ ಸೂರ್ಯನ ಬಿಂಬ ನೀರಿನಲ್ಲಿ ನಮಗೆ ಕಾಣ್ತದೆ. ಒಂದು ಬುಟ್ಟಿ ತೆಗೆದುಕೊಂಡು ಬುಟ್ಟಿಯಲ್ಲಿ ನೀರು ಹಾಕಿದೆವು, ದೊಡ್ಡದಾಗಿರುವಂತಹ ಬುಟ್ಟಿಯಲ್ಲಿ ನೀರು ಹಾಕಿ ಸೂರ್ಯನನ್ನು ನೋಡ್ರಿ, ಸೂರ್ಯನ ಪ್ರತಿಛಾಯೆ ನಮಗೆ ಕಾಣ್ತಾ ಇದೆ. ಅದೇ ರೀತಿಯಲ್ಲಿ ಭಕ್ತನ ಹೃದಯದಲ್ಲಿ ಭಕ್ತನಿಗೆ ಸೂರ್ಯನ ಗುರುವಿನ ಒಂದು ಕೃಪಾಶೀರ್ವಾದ ಆಗಿರ್ತಕ್ಕಂಥ ಕಿರಣಗಳು ನಿಮ್ಮೆಲ್ಲರ ಮೇಲೆ ಬೀಳ್ತಾ ಇದೆ. ಆದ್ರ ಆ ಒಂದು ಗುರುವಿನ ಪ್ರತಿಛಾಯೆಯನ್ನು ಎಲ್ಲಿ ಕಾಣ್ತೀವಿ ಅಂದ್ರ ಯಾರ ಹೃದಯ ನಿಷ್ಕಲ್ಮಶವಾಗಿದೆ, ಯಾರ ಹೃದಯ ಪರಿಶುದ್ಧವಾಗಿದೆ, ಯಾರ ಹೃದಯ ಧಾರಾಳವಾಗಿ ಸದಾಕಾಲ ಸೇವಾ ಮನೋಭಾವನೆ ಇರ್ತಾ ಇದೆಯಲ್ಲ, ಅಂತಹ ಭಕ್ತನ ಹೃದಯದಲ್ಲಿ ಆ ಪರಮಾತ್ಮನ ಗುರುವಿನ ಬಿಂಬ ಕಾಣ್ತಾ ಇದೆ. ಗುರುವಿನ ಬಿಂಬ. ಮಾತೆಯರ ದಿನಾಚರಣೆ, ಡಾಕ್ಟರ್ಸ್ ದಿನಾಚರಣೆ ಹೆಂಗ್ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಲ್ಲಿ ಎಲ್ಲ ದಿನಾಚರಣೆಗಳು ಮಾಡುವುದು ಬೇರೆ, ಸದ್ಗುರುವಿನ ಗುರುಪೂರ್ಣಿಮೆಯ ದಿವಸ ಗುರುವಿನ ಆರಾಧನೆ ಮಾಡುವುದು ಬೇರೆ. ಅವೆಲ್ಲವೂ ಕೂಡ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಟುಕೊಂಡು ಮಾಡುವಂತಹ ದಿನಗಳಾದರೆ, ಇವತ್ತು ನಿಜವಾಗಿ ನಿಮ್ಮೆಲ್ಲರ ಉದ್ಧಾರವನ್ನು ಮಾಡುವಂತಹ ದಿನ ಯಾವುದಾದ್ರೂ ಇದ್ರೆ ಅದು ಗುರುಪೂರ್ಣಿಮೆಯ ದಿನ, ಗುರುಪೂರ್ಣಿಮೆಯ ದಿನ ಎನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆಂದರೆ ಜಗದ ಕತ್ತಲೆಯನ್ನ ಕಳೆಯಲಿಕ್ಕೆ ಸೂರ್ಯನಿದ್ದಾನೆ. ಬೆಳಗಿನ ಜಾವ ಆದ ಕೂಡಲೇ ಸೂರ್ಯ ಸೂರ್ಯೋದಯ ಸೂರ್ಯನ ಕಿರಣ ಬಿದ್ದಾಗ ನಮಗೆಲ್ಲರಿಗೂ ಬಹಳ ಆನಂದ ಆಗ್ತದ, ಖುಷಿ ಆಗ್ತದ. ಜಗದ ಕತ್ತಲೆಯನ್ನು ಕಳೆಯುವಂತಹ ಒಂದು ಶಕ್ತಿ ಸೂರ್ಯನಿಗಿದ್ದರೆ, ಭಕ್ತನ ಭವದ ಕತ್ತಲೆಯನ್ನು ಕಳೆಯುವಂತಹ ಶಕ್ತಿ ಅದು ಸದ್ಗುರುನಾಥನಿಗಿರ್ತಾ ಇದೆ, ಸದ್ಗುರುನಾಥನಿಗಿರ್ತಾ ಇದೆ. ಆದರೆ ಸೂರ್ಯ ಎಲ್ಲ ವಸ್ತುಗಳ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಾ ಇದ್ದಾವೆ. ಬಡವರಿರಲಿ, ಶ್ರೀಮಂತರಿರಲಿ, ಧನಿಕರಿರಲಿ, ರೈತರಿರಲಿ, ಯಾರೇ ಇದ್ರೂ ಕೂಡ ಎಲ್ಲ ಮನೆಗಳ ಮೇಲೆ, ಎಲ್ಲ ಮನಗಳ ಮೇಲೆ ಸೂರ್ಯನ ಬೆಳಕು ಬೀಳ್ತಾ ಇದೆ. ಆದ್ರ ಇಲ್ಲಿ ವಿಶೇಷವಾಗಿ ನೋಡುವಂತಹ ಒಂದು ಸಂದರ್ಭ ಅಂದ್ರ ಸೂರ್ಯನ ಬೆಳಕು ಎಲ್ಲ ವಸ್ತುಗಳ ಮೇಲೆ ಬೀಳಬಹುದು, ಆದರೆ ಸೂರ್ಯನ ಪ್ರತಿಛಾಯೆಯನ್ನು ನಾವು ಎಲ್ಲಿ ಕಾಣ್ತೀವಿ ಅಂದ್ರ ತಿಳಿಯಾದ ನೀರಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಬಾವಿಯಲ್ಲಿ ಇಣುಕಿ ನೋಡಿದಾಗ ಸೂರ್ಯನ ಕಿರಣ ಬಿದ್ದಾಗ ಆ ಸೂರ್ಯನ ಬಿಂಬ ನೀರಿನಲ್ಲಿ ನಮಗೆ ಕಾಣ್ತದೆ. ಒಂದು ಬುಟ್ಟಿ ತೆಗೆದುಕೊಂಡು ಬುಟ್ಟಿಯಲ್ಲಿ ನೀರು ಹಾಕಿದೆವು, ದೊಡ್ಡದಾಗಿರುವಂತಹ ಬುಟ್ಟಿಯಲ್ಲಿ ನೀರು ಹಾಕಿ ಸೂರ್ಯನನ್ನು ನೋಡ್ರಿ, ಸೂರ್ಯನ ಪ್ರತಿಛಾಯೆ ನಮಗೆ ಕಾಣ್ತಾ ಇದೆ. ಅದೇ ರೀತಿಯಲ್ಲಿ ಭಕ್ತನ ಹೃದಯದಲ್ಲಿ ಭಕ್ತನಿಗೆ ಸೂರ್ಯನ ಗುರುವಿನ ಒಂದು ಕೃಪಾಶೀರ್ವಾದ ಆಗಿರ್ತಕ್ಕಂಥ ಕಿರಣಗಳು ನಿಮ್ಮೆಲ್ಲರ ಮೇಲೆ ಬೀಳ್ತಾ ಇದೆ. ಆದ್ರ ಆ ಒಂದು ಗುರುವಿನ ಪ್ರತಿಛಾಯೆಯನ್ನು ಎಲ್ಲಿ ಕಾಣ್ತೀವಿ ಅಂದ್ರ ಯಾರ ಹೃದಯ ನಿಷ್ಕಲ್ಮಶವಾಗಿದೆ, ಯಾರ ಹೃದಯ ಪರಿಶುದ್ಧವಾಗಿದೆ, ಯಾರ ಹೃದಯ ಧಾರಾಳವಾಗಿ ಸದಾಕಾಲ ಸೇವಾ ಮನೋಭಾವನೆ ಇರ್ತಾ ಇದೆಯಲ್ಲ, ಅಂತಹ ಭಕ್ತನ ಹೃದಯದಲ್ಲಿ ಆ ಪರಮಾತ್ಮನ ಗುರುವಿನ ಬಿಂಬ ಕಾಣ್ತಾ ಇದೆ, ಗುರುವಿನ ಬಿಂಬ.